ಇದು ನಾವೇ ರೆಡಿ ಮಾಡ್ಬೋದಾ ಏನು ಸ್ಪಾನ್ಸರ್ ಕಡೆಯಿಂದ ತಗೋಬೋದಾ?
ಇದನ್ನು ನಾವು ರೆಡಿ ಮಾಡ್ಬೇಕಂದ್ರೆ ಲ್ಯಾಬ್ ಬೇಕಾಗುತ್ತೆ. ಇದು ತುಂಬಾ ಸೆನ್ಸಿಟಿವ್ ಮಾಡೋದು. ಇದನ್ನ ನಾವೇ ಮಾಡ್ತೀವಿ ಅಂದ್ರೂ ಕೂಡ ನಮ್ಗೆ ಲ್ಯಾಬ್ ಸಿಸ್ಟಮ್ ಅದೆಲ್ಲ ಇದ್ರೆ ನಾವೇ ಮಾಡ್ಕೊಬೋದು. ಇಲ್ಲ ಅಂತಂದ್ರೆ ನಮ್ಗೆ ಗೌರ್ಮೆಂಟ್ ಕಡೆಯಿಂದ ಕೂಡ ಇದು ಸಿಗುತ್ತೆ, ಅಲ್ಲಿ ತಗೊಬೋದು. ಇಲ್ಲ ನಾವು ಕೂಡ ಈ ಒಂದು ಮಶ್ರೂಮ್ ಸ್ಪಾನ್ ಅನ್ನ ಸಪ್ಲೈ ಮಾಡ್ತೀವಿ. ನಿಮ್ಗೆ ಯಾರಿಗಾದ್ರೂ ಬೇಕು ಸ್ಪಾನು ಫರ್ದರ್ ಆಗಿ ಅಂತಂದ್ರೆ ನಾವು ಇಲ್ಲಿಂದ ಕೂಡ ಸಪ್ಲೈ ಮಾಡ್ತೀವಿ. ಏನೇ ಮಶ್ರೂಮ್ ರಿಲೇಟೆಡ್ ಆಗಿ PP cover ಇಂದ ಹಿಡಿದು ಪ್ರತಿಯೊಂದು ಕಚ್ಚಾ ವಸ್ತು ಕೂಡ ನನ್ನ ಕಡೆಯಿಂದಾನೇ ಪ್ರೊವೈಡ್ ಮಾಡ್ಕೊಡ್ತೀನಿ ನಿಮ್ಗೆ. ಸೊ ಈಗ ಬ್ಯಾಗಿಂಗ್ ಎಲ್ಲ ನಾವು ಮಾಡಿದ್ವಲ್ಲ, ಸೊ ಈ ಬ್ಯಾಗಿಂಗ್ ಅನ್ನ ಡಾರ್ಕ್ ರೂಮ್ ಗೆ ನಾವು ತಗೊಳ್ಬೇಕು.
ಹ್ಮ್
ಸೊ ಇಲ್ಲಿ ಪ್ರಿಪೇರ್ ಆದಂತ ಬ್ಯಾಗ್ಸ್ ಅನ್ನ ನಾವು ಡೈರೆಕ್ಟ್ ಆಗಿ ಡಾರ್ಕ್ ರೂಮ್ ಗೆ ಇಡ್ಬೇಕಾಗುತ್ತೆ. ಆ ಡಾರ್ಕ್ ರೂಮ್ ಹೇಗಿರುತ್ತೆ ಮತ್ತೆ ಹೇಗೆ ಅಲ್ಲಿ ಇಡೋದು ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಾವ್ ಅಲ್ಲೇನು ಬ್ಯಾಗ್ ಪ್ರಿಪೇರ್ ಮಾಡಿದ್ರಲ್ಲ, ರೆಡಿ ಮಾಡಿದ್ರಲ್ಲ, ಸೊ ಆ ಬ್ಯಾಗ್ ನ ನಾವು ಡೈರೆಕ್ಟ್ ಆಗಿ ತಗೊಂಬಂದು ಡಾರ್ಕ್ ರೂಮ್ ಅಲ್ಲಿ ಇಡಬೇಕು.
ಹ್ಮ್ ಹ್ಮ್
ಡಾರ್ಕ್ ರೂಮ್ ಅಲ್ಲಿ ಇಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿ ನೀರನ್ನ ಈ ಬ್ಯಾಗಿಗೆ ಸ್ಪ್ರೇ ಮಾಡಬಾರ್ದು. ಇನ್ ಕೇಸ್ ನೀವು ದೂರ ಬ್ಯಾಗಿಂಗ್ ರೂಮ್, ಡಾರ್ಕ್ ರೂಮ್ ಇದೆ, ಬ್ಯಾಗಿಂಗ್ ರೂಮ್ ಮಾಡ್ತೀವಿ ಅಂತಂದ್ರೆ ಅಲ್ಲಿಂದ ಬರ್ಬೇಕಾದಾಗ ಯಾವುದೇ ರೀತಿ ವಾಟರ್ ಅನ್ನೋದು ಇದ್ರ ಮೇಲೆ ಸ್ಪ್ರೇ ಆಗಿರ್ಬಾರ್ದು.
ಹ್ಮ್
ಅದನ್ನ ಮಾತ್ರ ನೀವು ಗಮನಿಸ್ಕೋಬೇಕಾಗುತ್ತೆ. ಅದಾದ್ಮೇಲೆ ಈ ತರ ನಾವು ಕಟ್ಕೊಂಡಿರ್ಬೇಕು. ಅದಕ್ಕೆ ನಾವು ಈ ತರ ಇಟ್ರೆ ಆಯ್ತು. ಯಾಕೆ ನಾವು ಈ ಮೆಥಡ್ ಅನ್ನ ಯೂಸ್ ಮಾಡಿದೀನಿ ರ್ಯಾಕರ್ಸ್ ಬಿಟ್ಟು ಅಂತಂದ್ರೆ ಇದು ಕಾಸ್ಟ್ ಕಡಿಮೆ ಆಗುತ್ತೆ. ಮತ್ತೆ ಒಂದು ರೋನಲ್ಲಿ ಒಂದು 7 to 8 bags ಆದ್ರೂ ಇಡ್ಬೋದು.
ಹ್ಮ್ ಹ್ಮ್.
ನೀವು ಕೇಳ್ಬೋದು ಕೆಳಗಡೆನೆ ಹಾಗೆ ಇಟ್ಕೊಂಡು ಹೋಗ್ಬಿಡ್ಬೋದಲ್ಲ ಅಂತ. ಸೊ ಇದೆಲ್ಲ ವೇಸ್ಟ್ ಏನಕ್ಕೆ ಅಂತ ಕೇಳ್ಬೋದು. ಬಟ್ ಎಕ್ಸ್ಟ್ರಾ ಜಾಸ್ತಿ ಜಾಸ್ತಿ ಬ್ಯಾಗ್ ಮಾಡೋದು ಬೇಕು ಅಂದ್ರೆ ನಾವು ಈ ತರ ಮೆಥಡ್ ಮಾಡಿ ಒಂದು ಬ್ಯಾಗ್ ಇಡೋ ಜಾಗದಲ್ಲಿ ನಾವು 7-8 ಬ್ಯಾಗ್ ಅನ್ನ ಇಡ್ತಿದ್ವಿ.
ಒಂದ್ರ ಮೇಲೆ ಒಂದು ಇಟ್ಟರೆ ಇನ್ನೂ ಜಾಗ ಯುಟಿಲೈಸ್ ಆಗಿ ಇನ್ನೊಂದು ಬ್ಯಾಗ್ ಎಕ್ಸ್ಟ್ರಾ ಇಡ್ಬೋದಲ್ಲ, ಯಾಕೆ ಗ್ಯಾಪ್ ಬಿಟ್ಟಿದ್ದೀರಾ?
ಅಂದ್ರೆ ಇದು ತುಂಬಾನೇ ಹತ್ರ ಈ ತರ ಬರಬಾರ್ದು, ಯಾಕಂದ್ರೆ ಇದು ಬ್ರೀತ್ ಆಗ್ಬೇಕು. ಮತ್ತೆ ಇದ್ರದ್ದು ಬಿಸಿ ಬೀಳುತ್ತೆ.
ಹ್ಮ್ ಹ್ಮ್
ಇದು ಬೆಳೀತಿರ್ಬೇಕಾದ್ರೆ ಸ್ವಲ್ಪ ನೀರಿನ ಅಂಶ ಬಿಡುತ್ತೆ, ಅದು ಇದಕ್ ಟಚ್ ಆಗಿ ಇದು ಅದು ಬಿಸಿ ಆದಾಗ ಬ್ರೀತಿಂಗ್ ಆಗಲ್ಲ ಇಲ್ಲಿರೋ ಸ್ಪಾನ್ಗೆ, ಅಂದ್ರೆ ಮಶ್ರೂಮ್ ಬೀಜಕ್ಕೆ.
ಹ್ಮ್ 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 ಹಾಂ ಹ್ಮ್ ಹ್ಮ್
ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಸ್ವಲ್ಪ ಜಾಗ ಬಿಡ್ಬೇಕು. ಇಲ್ಲಿ ಕೂಡ ಏರಿಯೇಷನ್ ಆಗ್ಬೇಕಲ್ವಾ, ಸೊ ಅದಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕಂಟಾಮಿನೇಷನ್ ಇದಕ್ಕಾಗಿದ್ದು ತಕ್ಷಣನೇ ಇದಕ್ಕ ಅಟ್ಯಾಕ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ.
ಹಾಂ ಹಾಂ
ಸೊ ನಿಮ್ಗೆ ಅನ್ಸ್ಬೋದು ಇಲ್ಲಿಗೆ ತಂದು ಇಟ್ಟಿದಾದ್ಮೇಲೆ ನಮ್ ಬ್ಯಾಗ್ಸ್ ಎಲ್ಲ ಸೇಫು, ನಾವು ಅದಾದ್ಮೇಲೆ ಮಶ್ರೂಮ್ ಬಂದ್ಬಿಡುತ್ತೆ ಅಂತ. ಸೊ ಆ ತರ ಇರೋದಿಲ್ಲ. ಇಲ್ಲಿ ಕೂಡ ನೀವು ಡೈಲಿ ಬಂದು ನೋಡ್ಕೊಂತಿರ್ಬೇಕು, ಅಬ್ಸರ್ವ್ ಮಾಡ್ತಿರ್ಬೇಕು. ಈಗ ನೀವು ಫಸ್ಟ್ ಡೇ ಈ ತರ ಇಟ್ಟಿರ್ತೀರಲ್ಲ ಮಶ್ರೂಮ್ ಬ್ಯಾಗು, ಇದ್ರಲ್ಲಿ ಏನು ಚೇಂಜಸ್ ನಿಮ್ಗೆ ಕಾಣೋದಿಲ್ಲ.
ಹ್ಮ್ ಹ್ಮ್
ಅದೇ ನೀವು ಸೆಕೆಂಡ್ ಡೇ ಆಯ್ತಂದ್ರೆ ನೋಡಿ ಮಶ್ರೂಮ್ ಚೆನ್ನಾಗಿ ಬರ್ತಿದ್ಯಾ, ಬ್ಯಾಗ್ ಗ್ರೋ ಆಗ್ತಿದ್ಯಾ ಇಲ್ಲ ಅಂತ ನೋಡೋದಿಕ್ಕೆ ನೋಡಿ ಈ ತರ ಒಂದು ನೀರಿನ ಅಂಶ ತರ ಬಂದಿರುತ್ತೆ ನೋಡಿ, ಇದು ಬ್ರೀತ್ ಆಗ್ತಿದೆ ಬ್ಯಾಗಿಗೆ ಅಂತ ಅರ್ಥ.
ಹ್ಮ್ ಹ್ಮ್
ಇದೇನಾದ್ರೂ ಇಲ್ಲ ಅಂತಂದಾಗ ನೀವು ಹೋಲ್ ಮಾಡಿರೋದು ಎಲ್ಲೋ ಮಿಸ್ ಮಾಡಿರ್ತೀರಿ ಅಂತ, ಆಗ ನಾವು ಹೋಲ್ ಮಾಡ್ಬೇಕಾಗುತ್ತೆ. ಮತ್ತೆ ಇಲ್ಲಿ ಇನ್ನೊಂದು ರೋಗಗಳ ಬಾಧೆ ಇದೆ. ಎಲ್ಲಾ ಒಂದು ಏನು ಬೆಳೆಗಳಿಗೂ ರೋಗ ಹೇಗಿದೆಯೋ ಅದೇ ರೀತಿ ಮಶ್ರೂಮ್ ಫಾರ್ಮ್ಗೂ ಕೂಡ ರೋಗ ಇದೆ. ಸೊ ಏನೇನ್ ರೋಗಗಳು ಬರುತ್ತೆ ಅಂದ್ರೆ ಗ್ರೀನ್ ಮೋಲ್ಡು, ಬ್ಲಾಕ್ ಮೋಲ್ಡು ಮತ್ತೆ ಆರೆಂಜ್ ಮೋಲ್ಡು, ಲಾರ್ವಾ ಪ್ರಾಬ್ಲಮ್ ಕೂಡ ಬರುತ್ತೆ.
ಹ್ಮ್
ಲಾರ್ವಾ ಪ್ರಾಬ್ಲಮ್ ಬರಬಾರ್ದು ಅಂತಾನೆ ನಾವು ಈ ತರ ಟೇಪ್ ಹಾಕಿರ್ತೀವಿ. ಲಾರ್ವಾ ಅಂತಂದ್ರೆ ಈ ತರ ಚಿಕ್ಕ ಚಿಕ್ಕ ಹುಳ ಹೋಗಿ ಒಳಗಡೆ ಮೊಟ್ಟೆ ಇಟ್ಟು ಅಲ್ಲೇ ಹುಳ ಆಗಿ ಬೆಳವಣಿಗೆ ಆಗೋದು ಲಾರ್ವಾ ಪ್ರಾಬ್ಲಮ್. ಮತ್ತೆ ಗ್ರೀನ್ ಮೋಲ್ಡ್ ಅಂತಂದ್ರೆ ನೋಡಿ ಬ್ಯಾಗ್ ಅಲ್ಲಿ ಆಗಿದೆ.
ಈ ತರ ಗ್ರೀನ್ ಗ್ರೀನ್ ಪ್ಯಾಚಸ್ ಬಂದಿರುತ್ತಲ್ವಾ, ಕಾಣಿಸ್ತಿದ್ಯಾ? ಸೊ ಇದು ಬಂದು ಗ್ರೀನ್ ಮೋಲ್ಡ್ ಅಂತ. ಸೊ ಇದೇನಾದ್ರೂ ನಿಮ್ಗೆ ಅಕಸ್ಮಾತ್ ನೀವು ಬೆಳಿಬೇಕಾದಾಗ ಬಂದಾಗ ಇದನ್ನ ಬೆಟರ್ ಆಪ್ಷನ್ ತುಂಬಾ ದೂರ ಶಿಫ್ಟ್ ಮಾಡ್ಬಿಡಿ. ಇದನ್ನ ಫಾರ್ಮ್ ಒಳಗಡೆ ಇಟ್ಕೊಂಬಾರ್ದು. ಇದು ಏನಂದ್ರೆ ಒಂದು ಬ್ಯಾಗ್ ಇಂದ ಇನ್ನೊಂದು ಬ್ಯಾಗ್ಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನೀವ್ ಅನ್ಬೋದು ಈ ಬ್ಯಾಗ್ ಪೂರ್ತಿ ವೇಸ್ಟ್ ಆಗುತ್ತಲ್ವಾ ಅಂತ.
ಹ್ಞೂ
ಸೊ ಒಂದು ಬ್ಯಾಗ್ ವೇಸ್ಟ್ ಆಗೋದುನು ಒಂದ್ 10-15 ಬ್ಯಾಗ್ ವೇಸ್ಟ್ ಆಗೋದನ್ನು ಡಿಫ್ರೆನ್ಸ್ ಇರುತ್ತಲ್ವಾ. ಸೊ ಹಾಗಾಗಿ ಈ ಬ್ಯಾಗ್ ಅನ್ನ ಡಿಸ್ಪೋಸ್ ಮಾಡೋದೇ ಉತ್ತಮ. ಓಕೆನಾ? ಸೊ ಇನ್ನೇನಾದ್ರೂ ಈ ಒಂದು ರೂಮಲ್ಲಿ ಡೌಟ್ಸ್ ಏನಾದ್ರು ಇದೆ ಡಾರ್ಕ್ ರೂಮ್ ಬಗ್ಗೆ?
ಡಾರ್ಕ್ ರೂಮಲ್ಲಿ ಏನಕ್ಕೆ ಇಡಬೇಕು?
ಬೇರೆ ಏನಿಲ್ಲ.
ವೆರಿ ಗುಡ್ ಕ್ವಶನ್. ಯಾಕೆ ಡಾರ್ಕ್ ರೂಮ್ ಅಲ್ಲೇ ನಾವ್ ಇಟ್ಕೋಬೇಕು ಅಂದ್ರೆ ಇದು ಮಶ್ರೂಮ್ ಬಂದು ಒಂದು ಶಿಲೀಂಧ್ರ. ಶಿಲೀಂಧ್ರ ಬೆಳಿಬೇಕಾದ್ರೆ ಮೇಯ್ನ್ ಆಗಿ ನಮ್ಗೆ ಡಾರ್ಕ್ನೆಸ್ ಬೇಕಾಗುತ್ತೆ. ಇವಾಗ ನಾವು ಫಾರ್ ಎಕ್ಸಾಂಪಲ್ ಕೊಡೋದಾದ್ರೆ ಬ್ರೆಡ್ ಅನ್ನೇ ತಗೊಂಡಾಗ ಸ್ಲೈಸ್ ಸ್ಲೈಸ್ ಇಟ್ಟಾಗ ಮೇಲೆಗಡೆ ಸ್ಲೈಸ್ಗೆ ನಮ್ಗೆ ಅಷ್ಟು ಬೇಗ ಅಟ್ಯಾಕ್ ಆಗೋದಿಲ್ಲ ಬೂಸ್ಟ್ ಅನ್ನೋದು. ನಮ್ ಕೆಳಗಡೆ ಇರೋ ಸ್ಲೈಸ್ ಅಲ್ಲೇ ಫಸ್ಟ್ ಅಟ್ಯಾಕ್ ಆಗಿ ಅದಾದ್ಮೇಲೆ ಗ್ರೋ ಆಗ್ತಾ ಬರುತ್ತೆ.
ಹ್ಞೂ
ಅದೇ ರೀತಿ ಇದು ಕೂಡ ಒಂದು ಶಿಲೀಂಧ್ರ ಆಗಿರೋದ್ರಿಂದ ಬ್ಯಾಗ್ ಮಶ್ರೂಮ್ ಬೀಜ ಬೆಳಿಬೇಕು ಅಂತಂದ್ರೆ ಡಾರ್ಕ್ನೆಸ್ ಇರ್ಬೇಕು.
ಹ್ಞೂ
ಓಕೆನಾ? ಇಲ್ಲಿ ಕೂಡ ನಾವು ಟೆಂಪರೇಚರ್ ಅನ್ನ ಮೇಂಟೈನ್ ಮಾಡ್ಕೊಬೇಕು. ಇಲ್ಲಿ ಒಂದು 25 to 26 ಇದ್ರೂನು ಓಕೆ. ಓಕೆನಾ? ಇಲ್ಲಿ ಹ್ಯುಮಿಡಿಟಿ ಅಂತ ಏನು ಮೇಂಟೈನ್ ಮಾಡ್ಕೊಳೋ ಅವಶ್ಯಕತೆ ಇರೋದಿಲ್ಲ ಅಷ್ಟಾಗಿ. ತುಂಬಾ ಹೀಟ್ ಆಗ್ತಿದೆ ಅಂದ ಸೆನ್ಸ್ ಅಲ್ಲಿ ನೀವು ಕೆಳಗಡೆ ನಾನು ಏನಕ್ಕೆ ಈ ಚೆಲ್ಲಿಕಲ್ಲು ಹಾಕಿದೀನಿ ನಿಮ್ಗೆ ಅಂತಂದ್ರೆ ಇಲ್ಲಿ ನೀರ್ ಹಾಕಿದ್ರೆ ಒಂದು ಕೂಲ್ನೆಸ್ ಅನ್ನ ಕಾಪಾಡ್ಕೊಬೋದು ಅಂತ. ಇದ್ರ ಬದಲು ನಾವು ಸಿಮೆಂಟ್ ಕೂಡ ಹಾಕ್ಬೋದು, ಅದು ಕಾಸ್ಟ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಇದು ಕಾಸ್ಟ್ ಕಡಿಮೆ ಅಂತ ಇದನ್ನು ಯೂಸ್ ಮಾಡಿದೀನಿ. ಮತ್ತೆ ಇದರಲ್ಲಿ ನಾವು ವೆದರ್ ಅನ್ನ ಕಂಟ್ರೋಲ್ ಮಾಡೋದು ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ. ಇದಕ್ಕೂ ನಮ್ಗೆ ಲೈಟಿಂಗ್ಸ್ ಏನು ಅವಶ್ಯಕತೆ ಇರೋದಿಲ್ಲ. ವರ್ಕಿಂಗ್ ಮಾಡೋ ಟೈಮಲ್ಲಿ ಮಾತ್ರ ನಮ್ಗೆ ಲೈಟಿಂಗ್ಸ್ ಬೇಕಾಗುತ್ತೆ, ಮಿಕ್ಕ ಟೈಮಲ್ಲಿ ಲೈಟಿಂಗ್ಸ್ ಅನ್ನೋದೇನು ಅವಶ್ಯಕತೆ ಇರೋದಿಲ್ಲ. ಮತ್ತೆ ಇದಕ್ಕೂ ಕೂಡ ಫ್ರೆಶ್ ಏರ್ ಬಂದು ಹೋಗೋದಿಕ್ಕೆ ಸ್ವಲ್ಪ ಜಾಗ ಮಾಡ್ಕೊಬೇಕು. ಒಂದು ಎಕ್ಸಾಸ್ಟ್ ಫ್ಯಾನ್ ನೋಡಿ ನಾನು ಅಲ್ಲಿ ಇಟ್ಟಿದ್ದೀನಿ, ಒಂದು ಎಕ್ಸಾಸ್ಟ್ ಫ್ಯಾನ್ ಕೂಡ ಇದಕ್ಕೆ ಅವಶ್ಯಕತೆ ಇರುತ್ತೆ.
ಹ್ಞೂ
ಮತ್ತೆ ಯಾರಂದ್ರೆ ಅವ್ರನ್ನ ಈ ರೂಮ್ಗೆ ಡೈರೆಕ್ಟ್ ಎಂಟ್ರಿ ಅನ್ನೋದನ್ನ ಕೊಡಬಾರ್ದು. ಸ್ವಲ್ಪ ರಿಸ್ಟ್ರಿಕ್ಟೆಡ್ ಏರಿಯಾ ತರ ಇಟ್ಕೊಬೇಕು ಇದನ್ನ. ಇದನ್ನ ನೀವು ಎಷ್ಟು ಐಸೋಲೇಟ್ ಆಗಿ ನೋಡ್ಕೊಂತೀರೋ ಅಷ್ಟು ಚೆನ್ನಾಗಿ ನಿಮ್ಗೆ ಏನು ಪ್ರಾಬ್ಲಮ್ಸ್ ಆಗದೆ ನೀವು ಮಶ್ರೂಮ್ ಗ್ರೋ ಮಾಡ್ಕೊಬೋದು. ಓಕೆನಾ? ಇಲ್ಲಿ ನಿಮ್ಗೆ ಮಿನಿಮಮ್ 25 ಡೇಸ್ ಬೇಕಾಗುತ್ತೆ, 25 to 30 ಒಂದೊಂದು ಟೈಮಲ್ಲಿ.
ಹ್ಞೂ
ಸೊ ಯಾವ ರೀತಿ ನೀವು ಕಂಡುಹಿಡಿಬೇಕು, ಆಗ್ಲೇ ನಾನು ಡೇಟ್ ಬರ್ಸಿದ್ನಲ್ವಾ, ಯಾಕೆ ಡೇಟ್ ಬರ್ಸ್ದೆ ಅಂದ್ರೆ ನೋಡಿ ಇವಾಗ ಈ ಬ್ಯಾಗು ಈ ಬ್ಯಾಗು 30 ಇದೆ, ಇದು ನೋಡಿ 12 ಇದೆ. ಸೊ ಯಾವ ಬ್ಯಾಗು ಬೇಗ ಎತ್ತಬೇಕು ಅಂತ ನೀವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ಹುಡ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಹ್ಞೂ ಹ್ಞೂ
ಇನ್ನೊಂದು ಡೌಟ್ ಏನ್ ಬರುತ್ತೆ ಅಂದ್ರೆ ಹೆಂಗೆ ನಮ್ಗೆ 21 ಡೇಸ್ ಆಗಿದೆ, ಗ್ರೋತ್ ಹೆಂಗಾಗಿದೆ ಅಂತ ನಮ್ಗೆ ಹೆಂಗ್ ತಿಳ್ಕೊಳೋದು ಅಂತ ಬಂದಾಗ ನೋಡಿ ಇಲ್ಲಿ ಈ ತರ ಮೈಸಿಲಿಯಂ ಅನ್ನೋದು, ಇದನ್ನ ನಾವು ಮೈಸಿಲಿಯಂ ರನ್ನಿಂಗ್ ಅಂತ ಕರಿತೀವಿ. ಈಗ ಈ ಬ್ಯಾಗುಗೂ ಈ ಬ್ಯಾಗುಗೂ ವ್ಯತ್ಯಾಸ ಇದೆ ನೋಡಿ. ಫಸ್ಟ್ ಬ್ಯಾಗುಗೂ ಈ ಬ್ಯಾಗಿಗೆ ಏನ್ ವ್ಯತ್ಯಾಸ ಕಾಣಿಸ್ತಿದೆ ಅಂದ್ರೆ ಇದೆಲ್ಲ ವೈಟ್ ವೈಟ್ ಆಗಿ ಆಗಿದೆ, ಇದು ಮೈಸಿಲಿಯಂ ರನ್ ಆಗಿರೋದು ಅಂತ.
ವೈಟ್ ವೈಟ್.
ಸೊ ಇದನ್ನ ನಾವು ರೆಡಿ ಆಗಿದೆ ಈ ಬ್ಯಾಗು, ನಾವು ಫ್ರೂಟಿಂಗ್ ರೂಮ್ಗೆ ಶಿಫ್ಟ್ ಮಾಡ್ಕೋಬಹುದು. ಓಕೆನಾ? ಇನ್ ಕೇಸ್ ನೀವು ಮರ್ತ್ ಬಿಟ್ವಿ, ಈ ಬ್ಯಾಗ್ ಇನ್ನೂ ಡೇಟ್ ಆಗಿಲ್ಲ ಅನ್ಕೊಂಡು ಮರ್ತ್ ಬಿಟ್ವಿ ಅಂದ ಸೆನ್ಸ್ ಅಲ್ಲಿ ಇಲ್ಲೇ ಏನಿದೆಯಲ್ಲ ಈ ಟೇಪ್ ಹಾಕಿರೋ ಜಾಗದಲ್ಲೇ ಪಿನ್ನಟ್ಸ್ ಅನ್ನೋದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನೋಡಿ ಕೂಡ ನೀವು ಹೊರಗಡೆ ಇಟ್ಕೊಬೋದು.
ಓಕೆ ಸರ್, ಈಗ ನಾವು ಇಲ್ಲಿ ಡಾರ್ಕ್ ರೂಮ್ ಪ್ರೋಸೆಸ್ ಮುಗೀತು. ಇಲ್ಲಿ ಏನಾದ್ರು ನಿಮ್ಗೆ ಡೌಟ್ಸ್ ಏನಾದ್ರು ಇದ್ರೆ, ಇಲ್ಲಿ ಇನ್ನೊಂದು ಕ್ವಶನ್ ಏನಂದ್ರೆ, ಇಲ್ಲಿ ಯಾವುದೇ ರೀತಿ ವಾಟರ್ ಸ್ಪ್ರೇ ಅನ್ನೋದು, ನೀರ್ ಅನ್ನೋದು ಹಾಕ್ಲೇಬಾರ್ದು, ನೀರು ಟಚ್ಚೇ ಮಾಡಬಾರ್ದು ಇಲ್ಲಿಗೆ. ಓಕೆನಾ? ಸೊ ಇದಾದ್ಮೇಲೆ ನಾವು ನೆಕ್ಸ್ಟ್ ಬರುವಂತದ್ದು ಫ್ರೂಟಿಂಗ್ ರೂಮು. ಸೊ ನಾವು ಡಾರ್ಕ್ ರೂಮ್ ಪ್ರೋಸೆಸ್ ಮತ್ತೆ ಫ್ರೂಟಿಂಗ್ ರೂಮ್ ನೀವು ಎರಡು ಒಂದ್ರಲ್ಲೇ ನೋಡ್ತಿದ್ದೀರಾ. ನೀವು ಚಿಕ್ಕ ಮಟ್ಟದಲ್ಲಿ ಮಾಡ್ಬೇಕಂದ್ರೆ ಈ ಒಂದು ಸಿಸ್ಟಮ್ ನಿಮ್ಗೆ ಓಕೆ. ಬಟ್ ದೊಡ್ಡ ಮಟ್ಟದಲ್ಲಿ ನೀವು ಮಾಡ್ತೀರಿ ಅಂದಾಗ ಸೊ ಡಾರ್ಕ್ ರೂಮ್ ಅನ್ನ ಸೆಪರೇಟ್ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ನಾನು ಕೂಡ ಈಗ ಸೆಪರೇಟ್ ಮಾಡ್ತಿದ್ದೀನಿ. ಯಾಕೆ ನಾವು ಸೆಪರೇಟ್ ಮಾಡ್ತೀರಂದ್ರೆ ಇಲ್ಲಿರುವಂತಹ ಫ್ಲೈಸು ಆರಾಮಾಗಿ ಅಲ್ಲಿ ಹೋಗ್ಲಿಕ್ಕೆ ಚಾನ್ಸ್ ಇರುತ್ತೆ. ಮತ್ತೆ ಇಲ್ಲಿ ನಾವು ನೀರ್ ಸ್ಪ್ರೇ ಮಾಡಿದಾಗ ಅಲ್ಲಿ ವೆಟ್ನೆಸ್ ಅನ್ನೋದಾಗುತ್ತೆ. ಸೊ ಅಲ್ಲಿ ಎಷ್ಟು ಬಿಸಿ ನಾವ್ ಇಟ್ಕೊಂತೀವಿ ಮತ್ತೆ ಏನು ನೀರು ಅಂಶನ ಅಲ್ಲಿ ಹೋಗದೆ ನೋಡ್ಕೊಂತೀರೋ ಅಷ್ಟು ಬೇಗ ರನ್ ಆಗುತ್ತೆ. ಹಾಗಾಗಿ ನಾವು ಅದನ್ನ ಶಿಫ್ಟ್ ಮಾಡ್ಕೊಬೇಕಾಗುತ್ತೆ. ಬೆಟರ್ ನನಗೆ ಅಭಿಪ್ರಾಯದ ಪ್ರಕಾರ ಡಾರ್ಕ್ ರೂಮು ಸೆಪ್ರೇಟ್ ಆಗಿರೋದ್ರೇನೆ ಬೆಟರು. ಓಕೆ, ನಾನು ಕೂಡ ಈಗ ನೆಕ್ಸ್ಟ್ ಡಾರ್ಕ್ ರೂಮ್ ಸೆಪ್ರೇಟ್ ಮಾಡ್ತಿದ್ದೀನಿ. ನನಗೆ ಆರ್ಡರ್ಸ್ ತುಂಬಾ ಜಾಸ್ತಿ ಆಗಿರೋದ್ರಿಂದ ಇದು ತುಂಬಾ ಜಾಸ್ತಿ ಆಗ್ತಿದೆ ಮಶ್ರೂಮ್, ಹಾಗಾಗಿ ನಾನು ಬೇರೆ ಕಡೆ ಶಿಫ್ಟ್ ಮಾಡ್ಕೊಂತಿದ್ದೀನಿ. ಸೊ ಇಲ್ಲಿ ನೀವು ಫ್ರೂಟಿಂಗ್ ರೂಮ್ ಅಂತ ಬಂದಾಗ ಫಸ್ಟ್ ಡೇ ನೀವು ತಗೊಂಬಂದಿಡ್ತೀರಾ. ಫಸ್ಟ್ ಡೇ ತಗೊಂಬಂದಿಟ್ಟಾಗ ನೋಡಿ, ಒಂದು 2 ಡೇಸ್ ಆದ್ಮೇಲೆ ಈ ತರ ಮಶ್ರೂಮ್ ಪಿನ್ನೆಟ್ಸ್ ಅನ್ನೋದು ಬರುತ್ತೆ. ಇದು ಮಶ್ರೂಮ್ ಪಿನ್ನೆಟ್ಸ್ ಈ ತರ ಬರುತ್ತೆ. ಇದು ಒಂದು 3-4 ಡೇಸ್ ಆಗಿದ ತಕ್ಷಣ ನೋಡಿ ಈ ತರ ಆಗುತ್ತೆ, ಈ ತರ ಆಗುತ್ತೆ. ಇದೆಲ್ಲ ಫಸ್ಟ್ ಜನರೇಷನ್ ಸ್ಪಾನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಬೇಗ ಗ್ರೋತ್ ಆಗಿ ಬಂದಿದೆ. ಓಕೆನಾ? ಈ ಒಂದು ರೂಮ್ ಅಲ್ಲಿ ನಾವು ಹ್ಯೂಮಿಡಿಟಿ ಮತ್ತು ಟೆಂಪರೇಚರ್ ಅನ್ನ ಮೇಂಟೈನ್ ಮಾಡ್ಕೋಬೇಕು. ಅದಕ್ಕೆ ನೋಡಿ ಆ ತರ ಒಂದು ಮೀಟರ್ಸ್ ಅನ್ನ ತಗೊಬೇಕು. ಇದು ಅಮೆಝಾನ್ ಅಲ್ಲೆಲ್ಲ ನಮ್ಗೆ ಸಿಗುತ್ತೆ, ಅವೈಲಬಲ್ ಇದೆ. ಸೊ ಆದ್ರೆ ಇದರಲ್ಲಿ ನಾವು ಎಷ್ಟು ಟೆಂಪರೇಚರ್ ಅನ್ನ ಮೇಂಟೈನ್ ಮಾಡ್ಬೇಕಂದ್ರೆ 22 to 25 ವರೆಗೂ ಟೆಂಪರೇಚರ್ ಅನ್ನ ಮೇಂಟೈನ್ ಮಾಡ್ಕೋಬೇಕು. ಹ್ಯೂಮಿಡಿಟಿ ಅಂತ ಬಂದಾಗ 80 ಇಂದ 90 ಇದ್ರೆ ತುಂಬಾ ಒಳ್ಳೇದು. ಅದಕ್ಕಿಂತ ಕೆಳಗಡೆ ಅಂದ್ರೆ 70 ಕೆಳಗಡೆ ಹೋಗದೆ ಇರೋ ತರ ನೋಡ್ಕೋಬೇಕು. ಮತ್ತೆ ಇದರಲ್ಲಿ ರೆಗ್ಯುಲರ್ ಆಗಿ ವಾಟರಿಂಗ್ ಮಾಡ್ತಿರ್ಬೇಕು. ಒಂದ್ ದಿನಕ್ಕೆ 3 ಸತಿ ಅಂತ ವಾಟರಿಂಗ್ ಮಾಡ್ತಿರ್ಬೇಕು. ನೋಡ್ಕೊಬೇಕು ವೆದರ್ ಹೆಂಗಿದೆ ಅಂತ ನೋಡ್ಕೊಂಡು ವಾಟರ್ ಅನ್ನ ಹಾಕೋಬೇಕು. ಮತ್ತೆ ಇದಕ್ಕೆ ನಾವು ನೋಡಿ ಆ ತರ ಜೂಟ್ ಬ್ಯಾಗ್ಸ್ ಎಲ್ಲ ನಾನು ಹಾಕಿದೀನಿ. ಏನಕ್ಕೆ ಆ ತರ ಜೂಟ್ ಬ್ಯಾಗ್ಸ್ ಹಾಕಿದೀನಿ ಅಂತಂದ್ರೆ ಅದು ನಮ್ಗೆ ಹ್ಯೂಮಿಡಿಟಿಯನ್ನ ಚೆನ್ನಾಗಿ ಕಾಪಾಡುತ್ತೆ, ತೇವಾಂಶಕ್ಕೆ ಚೆನ್ನಾಗಿ ಕಾಪಾಡುತ್ತೆ. ಅದಕ್ಕೋಸ್ಕರವಾಗಿ ಆ ತರ ಜೂಟ್ ಬ್ಯಾಗ್ಸ್ ಹಾಕಿ ಮತ್ತೆ ಅವಾಗೂ ಕೂಡ ವಾಟರ್ ಸ್ಪ್ರೇ ಮಾಡ್ಕೊಬೇಕು. ಮತ್ತೆ ಸ್ಪ್ರಿಂಕ್ಲರ್ ಕೂಡ ನಾನು ಸಿಸ್ಟಮ್ ಮಾಡಿಸಿದೀನಿ. ಇನ್ ಕೇಸ್ ಲೇಬರ್ಸ್ ಯಾರಾದ್ರೂ ಇಲ್ಲ, ನಾವು ಪಂಪ್ ಹಾಕೊಂಡು ಮಾಡಕ್ಕಾಗಲ್ಲ ಅಂದಾಗೆ ಸ್ಪ್ರಿಂಕ್ಲರ್ ಆನ್ ಮಾಡ್ಕೊಬೋದು. ಸ್ಟಾರ್ಟಿಂಗ್ ನೀವು ಮಾಡ್ಬೇಕಾದ್ರೆ ನಿಮ್ಗೆ ದೊಡ್ಡ ದೊಡ್ಡದು ಈ ತರ ಸ್ಪ್ರಿಂಕ್ಲರ್ ಹಾಕ್ಬೇಕು ಆ ತರ ಏನಿಲ್ಲ. ಈ ತರದ್ದು ಒಂದು ತಗೊಬೋದು, ಇಲ್ಲಾಂದ್ರೆ ಹ್ಯಾಂಡ್ ಸ್ಪ್ರೇಯರ್ಸ್ ಎಲ್ಲ ಬರುತ್ತಲ್ವಾ ಅದು ಕೂಡ ತಗೊಬೋದು. ಸೊ ಇದ್ರಲ್ಲಿ ನೀವು ಆರಾಮಾಗಿ ನೀರನ್ನ ಸ್ಪ್ರೇ ಮಾಡ್ಕೊಂತ ಹೋಗ್ಬೋದು. ಮಶ್ರೂಮ್ ಸ್ಪಾನ್ ನಾನು ಇವಾಗಲೇ ಬ್ಯಾಗಿಂಗ್ ಮಾಡೋವಾಗ ಹೇಳಿದ್ನಲ್ಲ, ಜನರೇಷನ್ 1, ಜನರೇಷನ್ 2, ಜನರೇಷನ್ 3 ಅಂತ. ಸೊ ಜನರೇಷನ್ 1 ತಗೊಂಡಾಗ ನಮ್ಗೆ ಬ್ಯಾಗಿಂಗ್ ಬೇಗ ಗ್ರೋತ್ ಆಗುತ್ತೆ ಮತ್ತೆ ಈಲ್ಡ್ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಿಮ್ಗೆ ಎಕ್ಸಾಂಪಲ್ ಅಂದ್ರೆ ನೋಡಿ, ಇದು ಜನರೇಷನ್ ಫಸ್ಟ್ದು ಬ್ಯಾಗ್ ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಮತ್ತೆ ಈ ತರ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಓಕೆನಾ? ಸೊ ವೆಯ್ಟ್ ಕೂಡ ಚೆನ್ನಾಗಿರುತ್ತೆ, ಇದರಲ್ಲಿ ಈಲ್ಡ್ ಜಾಸ್ತಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಬಂದ್ರೆ ನೀವು ಇದು ಸೆಕೆಂಡ್ ಜನರೇಷನ್ ಸ್ಪಾನ್ ಹಾಕಿರೋದು ನಾನು ನೋಡಿ. ಸೆಕೆಂಡ್ ಜನರೇಷನ್ ಸ್ಪಾನ್ ಅಲ್ಲಿ ನೋಡಿ ಈ ತರ ಇರುತ್ತೆ ಈಲ್ಡು.
ನಿಮ್ಗೆ ಇದು ಗೊತ್ತಾಗ್ತಿದೆ, ಅಲ್ಲಿ ತುಂಬಾ ಗ್ರೇ ಕಲರ್ ಇದೆ, ಇಲ್ಲಿ ಬರ್ತಾ ಬರ್ತಾ ತುಂಬಾ ವೈಟ್ ಆಗಿದೆ. ಮತ್ತೆ ಇದು ತೂಕ ಕೂಡ ತುಂಬಾ ಕಡಿಮೆ ಬರುತ್ತೆ, ಮತ್ತೆ ಬೇಗ ಗ್ರೋತ್ ಆಗೋದಿಲ್ಲ. ನೋಡಿ ಇಲ್ಲೆಲ್ಲ ವೈಟ್ ವೈಟ್ ಅಷ್ಟು ಮೈಸಿಲಿಯಂ ರನ್ ಆಗಿಲ್ಲ. ಸೊ ಇದು ಏನ್ ಪ್ರಾಬ್ಲಮ್ ಅಂದ್ರೆ ಸ್ಪಾನ್ ಜನರೇಷನ್ ಸ್ಪಾನು ಪ್ರಾಬ್ಲಮ್ ಆಗಿದೆ ಅಂತ. ಸೊ ನನ್ನ ಪ್ರಕಾರ ನಿಮ್ಗೆ ಹೇಳೋದೇನಂದ್ರೆ ಫಸ್ಟ್ ಜನರೇಷನ್ ಸ್ಪಾನ್ನೇ ಪ್ರಿಫರ್ ಮಾಡಿ ಅಂತ ಹೇಳ್ತೀನಿ. ಸೊ ಹೆಂಗೆ ನಾವು ವಾಟರ್ ಸ್ಪ್ರೇ ಮಾಡ್ಬೇಕು ಅಂತಂದ್ರೆ ಈ ತರ ಸ್ವಲ್ಪ ದೂರದಿಂದ ಈ ತರ ಸ್ಪ್ರೇ ಮಾಡ್ಕೊಂಡ್ರೆ ಆಯ್ತು. ಸೊ ಎಲ್ಲಾ ಕಡೆ ಬೀಳೋ ತರ ಈ ತರ ಸ್ಪ್ರೇ ಮಾಡಿದ್ರೆ ಆಯ್ತು, ಒಂದ್ 3 ಟೈಮ್ಸು ದಿನದಲ್ಲಿ. ಸೊ ನೋಡಿ, ಈ ಮಶ್ರೂಮ್ ಬಂದು ಹಾರ್ವೆಸ್ಟಿಂಗ್ ಸ್ಟೇಜ್ಗೆ ಬಂದಿದೆ. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಇದು ಸ್ವಲ್ಪ ಈ ತರ ಗೋಡೆಗೆ ಮುಖ ಮಾಡ್ತಾ ಇದೆ ಅನ್ನೋ ತರ. ಸೊ ನೋಡಿ, ಇಲ್ಲಿರೋದು ಮಶ್ರೂಮ್ ಇನ್ನು ಹಾರ್ವೆಸ್ಟಿಂಗ್ ಸ್ಟೇಜ್ಗೆ ಬಂದಿಲ್ಲ, ಇನ್ನು ಚಿಕ್ಕ ಚಿಕ್ಕದಾಗೆ ಇದೆ. ನಾವು ಜಾಸ್ತಿ ಹಾರ್ವೆಸ್ಟಿಂಗ್ ಸ್ಟೇಜ್ ಮುಗಿದ್ಮೇಲೆ ಕೂಡ ಮಶ್ರೂಮ್ ತೆಗಿಬಾರ್ದು, ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ. ಬೆಟರು ಹಾರ್ವೆಸ್ಟಿಂಗ್ ಸ್ಟೇಜ್ ಬಂದಿದ ತಕ್ಷಣ ನಾವು ಮಶ್ರೂಮ್ ಅನ್ನ ಹಾರ್ವೆಸ್ಟ್ ಮಾಡ್ಬೇಕಾಗುತ್ತೆ. ಹೆಂಗೆ ಹಾರ್ವೆಸ್ಟ್ ಮಾಡ್ಬೇಕಂದ್ರೆ ಜಸ್ಟ್ ಈ ತರ ಇಟ್ಕೊಂಡು ಈ ತರ ಟ್ವಿಸ್ಟ್ ಮಾಡಿದ್ರೆ ಸಾಕು, ಹಾರ್ವೆಸ್ಟ್ ಆಗುತ್ತೆ ಇದು. ಓಕೆನಾ? ಸೊ ಹಾರ್ವೆಸ್ಟಿಂಗ್ ಮಾಡ್ಬೇಕಾದ್ರೆ ಮೇನ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂದ್ರೆ ಫಸ್ಟ್ ಮಶ್ರೂಮ್ ಅನ್ನ ಹಾರ್ವೆಸ್ಟ್ ಅಂದ್ರೆ ಮಶ್ರೂಮ್ ಅನ್ನ ತೆಗ್ದಾದ್ಮೇಲೆನೆ ವಾಟರ್ ಸ್ಪ್ರೇ ಮಾಡ್ಬೇಕು. ವಾಟರ್ ಸ್ಪ್ರೇ ಮಾಡಿ ನಾವು ಹಾರ್ವೆಸ್ಟ್ ಮಾಡಬಾರ್ದು ಯಾವಾಗ್ಲೂನು. ಯಾಕಂದ್ರೆ ನೋಡಿ ಇಲ್ಲೆಲ್ಲ ನೀರ್ ಹೋಗಿ ಕೂತ್ಕೊಳ್ಳುತ್ತೆ, ವೆಯ್ಟು ಜಾಸ್ತಿ ಆಗುತ್ತೆ, ಮತ್ತೆ ಜಾಸ್ತಿ ಸೆಲ್ಫ್ ಲೈಫ್ ಬರೋದಿಲ್ಲ.
ಹ್ಞೂ
ಆಕ್ಚುಲಿ ಇದಕ್ಕಿರೋದೇ 3 to 4 days fridge ಅಲ್ಲಿ ಇಟ್ರೆ. ಸೊ ನಾವು ಇದನ್ನ ನೀರ್ ಹಾಕಿ ತೆಗಿತೀವಿ ಅಂತಂದಾಗ ಇದ್ರದ ಲೈಫ್ ಕೂಡ ಇನ್ನೂ ಕಡಿಮೆ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಇದನ್ನ ಯಾವ ರೀತಿ ಪ್ಯಾಕಿಂಗ್ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ತರ ನೀವು ಏನ್ ಹಾರ್ವೆಸ್ಟ್ ಮಾಡ್ಕೊಂಡ್ ಬಂದಿರ್ತೀರೋ ಇದು ಪುನೆಟ್ ಬಾಕ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಸೊ ನಾವು ಕಮರ್ಷಿಯಲ್ ಅಲ್ಲಿ ಹೋಗ್ತೀವಿ ಅಂದ್ರೆ ಪುನೆಟ್ ಬಾಕ್ಸ್ ಅಲ್ಲಿ ಹಾಕಿ ಕೊಡ್ಬೇಕಾಗುತ್ತೆ. ಪುನೆಟ್ ಬಾಕ್ಸ್ ಅಲ್ಲಿ ನಾವ್ ಏನನ್ನ ಫಸ್ಟ್ ಅಬ್ಸರ್ವ್ ಮಾಡ್ಬೇಕಂದ್ರೆ ಹೋಲ್ಸ್ ಇರ್ಬೇಕಾಗುತ್ತೆ ನಮ್ಗೆ.
ಹ್ಞೂ
ಹೋಲ್ಸ್ ಇದ್ರೆ ನಮ್ಗೆ ಮಶ್ರೂಮ್ ಚೆನ್ನಾಗಿ ಬ್ರೀತ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಹೋಲ್ಸ್ ಅನ್ನ ಇರ್ಬೇಕು, ಒಂದು 4 ಹೋಲ್ಸ್ ಇರ್ಬೇಕು. ಮೇಲೆ ಕೂಡ ನೋಡಿ ಈ ತರ ಹೋಲ್ಸ್ ಇರುತ್ತೆ. ಓಕೆನಾ? ಸೊ ಇದನ್ನ ನಾವು ಯಾವ ರೀತಿ ಪ್ಯಾಕಿಂಗ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಈ ತರ ಹಾರ್ವೆಸ್ಟ್ ಮಾಡ್ಕೊಂಡ್ ಬಂದಿದ್ನ ನಾವು ಈ ತರ ಸ್ಟೆಮ್ ಎಲ್ಲ ನೀಟಾಗಿ ಕಟ್ ಮಾಡ್ಬೇಕಾಗುತ್ತೆ. ಕಟ್ ಮಾಡಿ ಪುನೆಟ್ ಬಾಕ್ಸ್ ಇಟ್ಟು ಇಟ್ಕೊಳ್ಳಿ. ಈ ತರ ಬಿಡ್ಸಾಕ್ಬೇಕು ನಾವು ಒಂದೊಂದನ್ನೇ ನೀಟಾಗಿ. ಸೊ ಈ ತರ ಇದು 200 ಗ್ರಾಮ್ ಆದ್ಮೇಲೆ ನಾವು ನಮ್ದೇ ಲೇಬಲ್ ಇದೆ. ಸೊ ಈ ಲೇಬಲ್ ಅಲ್ಲಿ ನಿಮ್ಗೆ ಎಲ್ಲಿ ಇದೆ ಮಶ್ರೂಮ್ ಫಾರ್ಮು ಮತ್ತೆ ಟ್ರೈನಿಂಗು ಎಲ್ಲಾದ್ರ ಬಗ್ಗೆ ಕೂಡ ಡೀಟೇಲ್ಸ್ ಇರುತ್ತೆ. ಸೊ ಇದರಲ್ಲಿ 200 ಗ್ರಾಮ್ ಅಂತ ಕೂಡ ಮೆನ್ಷನ್ ಮಾಡಿರ್ತೀವಿ. ನಾವಿಲ್ಲಿ ಯಾಕೆ ರೇಟ್ ಅನ್ನ ಮೆನ್ಷನ್ ಮಾಡಿಲ್ಲ ಅಂದ್ರೆ ನಮ್ಮಿಂದ ಹೋಲ್ಸೇಲರ್ಸ್ ತಗೊಂಡಾಗ ಅವರು ಅವ್ರ ರೇಟ್ ಅನ್ನ ಹಾಕೊಂತಾರೆ, ಅದಕ್ಕೋಸ್ಕರ ನಾನು ರೇಟ್ ಏನು ಮೆನ್ಷನ್ ಮಾಡೋದಿಲ್ಲ.
ಹ್ಞೂ
ಈ ತರ ನಮ್ದು ಒಂದು ಸ್ಟಿಕ್ಕರ್ ಅನ್ನ ಹಾಕಿ ನಾನು ಸೇಲ್ ಮಾಡ್ತೀನಿ. ಇದು ಎಷ್ಟು
ಮ್ಯಾಮ್, ಇದು ಬಾಕ್ಸಲ್ಲಿ ಹಾಕಿದಾಗ ಲೈಫ್ ಸ್ಪ್ಯಾನ್ ಎಷ್ಟಿರುತ್ತೆ ಮ್ಯಾಮ್ ಇದು?
ಸರ್ ಬಾಕ್ಸಲ್ಲಿ ಹಾಕಿದಾಗ 3 to 4 days ಇರುತ್ತೆ.
24 days. Okay.
ಯಾಕಂದ್ರೆ ಇದು ನೀರಿನಂಶ ಬಿಡ್ತಿರುತ್ತೆ, ಇದಕ್ಕೆ ಏರಿಯೇಷನ್ ಆಗ್ಬೇಕು, ಆಗ ಇದು ಫ್ರೆಶ್ ಆಗಿ ಹಾಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾವು ಟ್ರಾವೆಲಿಂಗ್ ಮಾಡ್ತಿದೀವಿ ಅಂದಾಗ ಇದು ಒಂದ್ಮೇಲೆ ಒಂದು ಈ ತರ ಆರಾಮಾಗಿ ಜೋಡಿಸ್ಕೊಂಡು ಹೋಗ್ಬೋದು.
ಹ್ಞೂ
ನಾವು ಅದೇ ಕವರ್ಸ್ ಅಲ್ಲಿ ಹಾಕ್ತಿವಿ ಅಂದ್ರೆ ಎಲ್ಲ ಕಂಪ್ರೆಸ್ ಆಗ್ಬಿಡುತ್ತೆ.
ಹ್ಞೂ
ಅದಕ್ಕೋಸ್ಕರವಾಗಿ ನಾವು ಇದನ್ನ ಪುನೆಟ್ ಬಾಕ್ಸ್ ಅನ್ನೇ ಪ್ರಿಫರ್ ಮಾಡ್ತಾರೆ ಎಲ್ರು.
ಸೊ ಈ ಒಂದು ಪುನೆಟ್ ಬಾಕ್ಸ್ ನಾವು 50 ರುಪೀಸ್ಗೆ ಸೇಲ್ ಮಾಡ್ತೀವಿ.
ಮತ್ತೆ ಇದು ದಿನ ಹೋಗ್ತಾ ಹೋಗ್ತಾ ವೆಯ್ಟ್ ಜಾಸ್ತಿ ಆಗೋದು ಕಮ್ಮಿ ಆಗೋದು ಏನು ಆಗಲ್ಲ?
ಏನು
ಇದು ವೆಯ್ಟ್ ಕಮ್ಮಿ ಆಗೋದು, ಸಡನ್ ಆಗಿ ಜಾಸ್ತಿ ಆಗೋದು, ಮಾಯಿಶ್ಚರ್ ಅಬ್ಸರ್ವ್ ಮಾಡಿ.
ಅಂದ್ರೆ ನಾವು ವಾಟರ್ ಜಾಸ್ತಿ ಹಾಕಿದಾಗ ಸರ್ ಇದಕ್ಕೆ ವೆಯ್ಟ್ ಜಾಸ್ತಿ ಇರುತ್ತೆ.
ಹ್ಞೂ
ಅದಕ್ಕೆ ನಾನು ಹೇಳೋದು ವಾಟರ್ ಹಾಕಕ್ ಮೊದಲೇ ನಾವು ಹಾರ್ವೆಸ್ಟಿಂಗ್ ಮಾಡಿ ಅಂತ ಹೇಳ್ತೀನಿ.
ಹ್ಞೂ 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 ಹ್ಞೂ
ಸೊ ನಾವೀಗ ಆ ಥರ ಒಂದು ಫ್ರೆಶ್ ಮಶ್ರೂಮ್ ಅನ್ನೋಂಥದ್ದು ಹಾರ್ವೆಸ್ಟ್ ಮಾಡಿ ಪ್ಯಾಕಿಂಗ್ ಎಲ್ಲ ಮಾಡಿದ್ವಲ್ಲ, ಇನ್ ಕೇಸ್ ಹೋಗ್ಲಿಲ್ಲ ನಮಗೆ ಇವತ್ತು ಏನೋ ಒಂದು ಸ್ಟ್ರೈಕ್ ಆಯ್ತು, ಬಸ್ ಅವೈಲಬಿಲಿಟಿ ಇಲ್ಲ, ಮತ್ತೆ ನಮಗೆ ಡಿಮ್ಯಾಂಡ್ ಕಡಿಮೆ ಆಯ್ತು ಅಂದಾಗ ನೀವು ಭಯ ಪಡೋ ಅವಶ್ಯಕತೆ ಇಲ್ಲ, ಅದು ವೇಸ್ಟ್ ಆಗೋದಿಲ್ಲ. ಸೊ ಈ ತರ ನಾವು ಮಶ್ರೂಮ್ ಅನ್ನ ನಾವು ಅದೇ ಮಶ್ರೂಮ್ ಅನ್ನ ನಾವು ಬಿಸಿಲಲ್ಲಿ ಇಟ್ರೆ ಈ ತರ ಡ್ರೈ ಆಗುತ್ತೆ. ಡ್ರೈ ಆಗಿ ನಾವು ಈ ತರ ಸ್ಟೋರ್ ಮಾಡಿ ಇಟ್ಕೊಬೋದು. ಇದಕ್ಕೆ 1 ಇಯರ್ ವ್ಯಾರಂಟಿ ಇರುತ್ತೆ. ನಾವು 1 ಇಯರ್ ವರೆಗೂ ಈ ಒಂದು ಮಶ್ರೂಮ್ ಅನ್ನ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿ ಇದಕ್ಕೆ ಎಕ್ಸ್ಪೈರಿ ಡೇಟ್ 1 ಇಯರ್ ವರೆಗೂ ಆಗೋದಿಲ್ಲ. ಸೊ ಇದರಲ್ಲಿ ಏನೆಲ್ಲ ಮಾಡ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಅಂತಂದ್ರೆ ಹಪ್ಳ, ಸಂಡಿಗೆ, ಮತ್ತೆ ಬಿಸ್ಕೆಟು, ಮಶ್ರೂಮ್ ಸೂಪ್ ಪೌಡರು, ಆಮೇಲೆ ಮಶ್ರೂಮ್ ಪಿಕ್ಕಲ್ಲು, ಮತ್ತೆ ಡ್ರೈ ಪೌಡರ್ ಕೂಡ ತುಂಬಾನೇ ಪ್ರಿಫರ್ ಮಾಡಿ ತಗೊಂತಾರೆ.
ಹ್ಞೂ ಹ್ಞೂ
ಇದೆಲ್ಲ ಒಂದು ಶುಗರ್ಗಾಗಿರ್ಬೋದು, BPಗಾಗಿರ್ಬೋದು, ಮತ್ತೆ ಪ್ರೆಗ್ನೆನ್ಸ್ ಲೇಡೀಸ್ಗೆ, ಮಕ್ಕಳಿಗೆಲ್ಲಾನು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ಇದನ್ನ ತಗೊಂತಾರೆ. ಇನ್ನೊಂದು ನಾವು ಮಿಷಿನ್ಸ್ ಅಲ್ಲೂ ಕೂಡ ಇದನ್ನ ಒಣಗಿಸ್ಬೋದು. ಮಿಷಿನ್ಸ್ ಅಲ್ಲಿ ಒಣಗಿಸೋದ್ರಿಂದ ನಮ್ಗೆ ವಿಟಮಿನ್ ಡಿ ಅನ್ನೋದೇನು ಸನ್ಲೈಟ್ ಇಂದ ಬರುತ್ತೋ ಅದ್ ನಮ್ಗೆ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಎಲ್ಲರಿಗೂ ಪ್ರಿಫರ್ ಮಾಡೋದು. ಮತ್ತೆ ಇದು ಮಿಷಿನ್ ಕೂಡ ತುಂಬಾನೇ ಕಾಸ್ಟ್ ಇದೆ. ಅದಕ್ಕೋಸ್ಕರವಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ ನಿಮ್ಗೆ ಆ ಪ್ಲೇಸ್ ಇದ್ರೆ ನೀವು ಸನ್ಲೈಟ್ ಅಲ್ಲೇ ಡ್ರೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೀವು ಕೇಳ್ಬೋದು ಅದು ಎಷ್ಟು ಫ್ರೆಶ್ ಮಶ್ರೂಮ್ ಹಾಕಿದ್ರೆ ನಮ್ಗೆ 1 kg dry mushroom ಬರುತ್ತೆ ಅಂತ.
ಇದೆ.
ಸೊ ನಾವು 10 kg fresh mushroom ಹಾಕಿದ್ರೆ ನಮ್ಗೆ ನಿಯರ್ ಬೈ 1 kg dry mushroom ಬರುತ್ತೆ.
ಹ್ಞೂ
ನಮ್ಗೆ ಈ ಒಂದು ಡ್ರೈ 1 kg ಮಶ್ರೂಮ್ಗೆ 2000 ಇರುತ್ತೆ ಒಂದು, ಅಂದ್ರೆ ಮಾರ್ಕೆಟ್ ಡಿಮ್ಯಾಂಡ್ ಮೇಲೆ ಹೋಗ್ತಾ ಇರುತ್ತೆ.
ಹ್ಞೂ
ಕೆಲವೊಂದು ಸಂದರ್ಭದಲ್ಲಿ 3000 ಕೂಡ ಆಗಿದ್ದಿದೆ. 2000 ಅಂತೂ ಇದಕ್ಕೆ ಕೋಟ್ ಮಾಡ್ಬೋದು ನಾವು.
ಹ್ಞೂ ಹ್ಞೂ
ಮತ್ತೆ ನಾವು ಅಲ್ಲಿ ಏನು ಬ್ಯಾಗ್ ಮಾಡಿದ್ರಲ್ಲ, 3 ಹಾರ್ವೆಸ್ಟ್ ಆಯ್ತು ಅಂತ.
ಹ್ಞೂ
ಸೊ 3 ಹಾರ್ವೆಸ್ಟ್ ಆದ್ಮೇಲೂ ಕೂಡ ನಾವು ಅದನ್ನ ಏನ್ ಮಾಡ್ಬೋದು ಅಂದ್ರೆ ಆ ಬ್ಯಾಗ್ ಅನ್ನ, ಈ ಬ್ಯಾಗ್ ಅನ್ನು ಕೂಡ ಏನ್ ಮಾಡ್ಬೇಕು, ಮತ್ತೆ ಇದು ವೇಸ್ಟ್ ಅಂತ ನಾವ್ ಅನ್ಕೊಳಾಗಿಲ್ಲ.
ಹ್ಞೂ
ಯಾಕಂದ್ರೆ ಈ ಒಂದು ಪೇಪರ್ ಅನ್ನ ರಿಮೂವ್ ಮಾಡಿ ಇವ್ ಏನ್ ಈ ಹುಲ್ಲಿದೆಯೋ ಅದನ್ನ ನಾವು ಕಾಂಪೋಸ್ಟ್ ಆಗಿ ಕೂಡ ಮಾಡ್ಕೊಬೋದು, ಅಂದ್ರೆ ಗೊಬ್ಬರಕ್ಕೆ ಯೂಸ್ ಮಾಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾವು ಇದ್ರ ಜೊತೆಲೆ ಇನ್ನೊಂದ್ ಸೈಡ್ ಬಿಸ್ನೆಸ್ ಆಗಿ ಮಾಡ್ತೀವಿ ಅಂತಂದ್ರೆ ಕೋಳಿ ಫಾರ್ಮ್ ಮಾಡ್ಕೊಂಡು ಆ ಕೋಳಿಗೂ ಕೂಡ ಇದು ಹಾಕ್ತಾರೆ.
ಹ್ಞೂ ಹ್ಞೂ
ಮತ್ತೆ ದನಗಳಿಗೂ ಕೂಡ ಇದನ್ನ ಹಾಕ್ತಿದ್ದಾರೆ. ಬಟ್ ಟ್ರೈ ಮಾಡ್ಬೇಕದು ದನಗಳಿಗೆ, ನನಗಂತೂ ಗೊತ್ತಿಲ್ಲ. ಬಟ್ ಬೇರೆ ಕಡೆ ಮದುರೆಯಲ್ಲೆಲ್ಲ ನಾನು ನೋಡಿದೀನಿ ಯೂಸ್ ಮಾಡ್ತಿದ್ದಾರೆ.
ಹ್ಞೂ
ಬಟ್ ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ಇದನ್ನ ಕಾಂಪೋಸ್ಟ್ ಮಾಡ್ತಿದ್ದಾರೆ, ಮತ್ತೆ ಕೋಳಿ ಫಾರ್ಮ್ಗಂತೂ ಹಾಕೊಂತಿದ್ದಾರೆ. ಸೊ ಮಶ್ರೂಮ್ ಇಂದ ಯಾವುದೇ ರೀತಿ ವೇಸ್ಟೇಜ್ ಅನ್ನುವಂಥದ್ದು ಆಗಲ್ಲ ನಮ್ಗೆ. ಮಾರ್ಕೆಟ್ ಈಗ ಟೊಮೊಟೊ ಏನಾದ್ರು ಒಂದಿನ ಹಾರ್ವೆಸ್ಟ್ ಆಯ್ತು ಹೋಗ್ಲಿಲ್ಲ ಅಂತಂದ್ರೆ ತಗೊಂಡೋಗಿ ರೈತ ಸುರಿತಾನೆ. ಆ ತರ ಮಶ್ರೂಮ್ ಫೀಲ್ಡ್ ಅಲ್ಲಿ ಬರೋದಿಲ್ಲ, ಯಾಕಂದ್ರೆ ಡ್ರೈ ಮಾಡಿ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು.
ಹ್ಞೂ
ಅದಕ್ಕೂ ಕೂಡ ತುಂಬಾನೇ ಒಂದು ವ್ಯಾಲ್ಯೂ ಇದೆ.
ವ್ಯಾಲ್ಯೂ.
ಸೊ ಫಸ್ಟ್ ನಾವು ಏನೋ ಒಂದು ನೋಡಿದ್ವಿ ನಾವು ಮಾಡ್ಬಿಡ್ತೀವಿ ಅಂತ ಫಸ್ಟ್ ಹೋಗ್ಬಾರ್ದು. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಫಸ್ಟ್ ನೀವು ಚಿಕ್ಕ ಮಟ್ಟದಲ್ಲೇ ಪ್ರಾರಂಭ ಮಾಡಿ. ಅದ್ರ ಮೊದಲು ಏನ್ ಮಾಡ್ಬೇಕಂದ್ರೆ ಮಾರ್ಕೆಟಿಂಗ್ ನ ಅನಲೈಸ್ ಮಾಡಿ, ನಮ್ಮ ಒಂದು ಏರಿಯಾಸ್ ಅಲ್ಲಿ ಈ ಮಶ್ರೂಮ್ ಹೋಗುತ್ತಾ. ಸೊ ನನ್ನ ಹತ್ರ ಬಂದ ಟ್ರೈನರ್ಸ್ಗೆಲ್ಲ ನಾನು ಫಸ್ಟ್ ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೋ ನೋಡಿ ನೀವು ದೊಡ್ಡ ಮಟ್ಟದಲ್ಲಿ ಮಾಡೋದಕ್ ಮೊದಲು ಸಣ್ಣ ಮಟ್ಟದಲ್ಲೇ ನಿಮ್ಮ ಹತ್ರ ಎಷ್ಟು ಇನ್ಕಮ್ ಇದೆಯೋ ಅದ್ರಲ್ಲೇ ನೀವು ಮಾಡ್ಕೊಂಡೋಗಿ ಒಂದು ಮಿನಿಮಮ್ 5000 ಹಾಕಿ ಕೂಡ ನೀವು ಈ ಬಿಸ್ನೆಸ್ ಅನ್ನ ಮಾಡ್ಬೋದು. ಅದ್ರಲ್ಲಿ ನಿಮ್ಗೆ ರನ್ ಆಗ್ತಿದೆ, ಚೆನ್ನಾಗಿದೆ ಅಂತಂದಾಗ ನೀವು ದೊಡ್ಡ ಮಟ್ಟಕ್ಕೆ ಹೋಗಿ ಅಂತ ಹೇಳ್ತೀನಿ. ಮಿಷಿನರೀಸ್ ಮೇಲೆ ಫಸ್ಟ್ ಫಸ್ಟ್ ನೀವು ಯಾವುದೇ ಕಾರಣಕ್ಕೂ ಕಾಸ್ಟ್ ಅನ್ನ ಇನ್ವೆಸ್ಟ್ ಮಾಡಬೇಡಿ. ನೀವೇನು ಇದರಲ್ಲಿ ಬರುತ್ತೋ ಅದನ್ನ ತಗೊಂಡು ನೀವು ಮಿಷಿನರೀಸ್ ಮೇಲೆ ನಿಮ್ಗೆ ಬೇಕಂದ್ರೆ ಇನ್ನೂ ನನ್ಗೆ ಪ್ರಾಫಿಟ್ ಬರ್ತಿದೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂದಾಗ ಮಾಡಿ ಅಂತ ಹೇಳ್ತೀನಿ. ಇನ್ನೊಂದೇನಂದ್ರೆ ಮಾರ್ಕೆಟಿಂಗ್ ಅನ್ನ ಫಸ್ಟ್ ನೀವು ಅನಲೈಸ್ ಮಾಡ್ಕೊಳ್ಳಿ. ಎಲ್ಲಿ ಮಾರ್ಕೆಟ್ ಆಗ್ತಿದೆ, ನಾನು ಇವಾಗ ಇಲ್ಲಿ ಮಾರ್ಕೆಟ್ ಆಗ್ತಿಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಎಲ್ಲ ಅನಲೈಸ್ ಮಾಡಿ ಅದಾದ್ಮೇಲೆ ನೀವು ಹೋಗ್ಬೇಕಾಗುತ್ತೆ. ಇದು ನಾವು ಮಶ್ರೂಮ್ ಫಾರ್ಮ್ ದೊಡ್ಡ ಮಟ್ಟದಲ್ಲಿ ತಗೊಂಡ್ ಹೋಗ್ಬೇಕಾಗುತ್ತೆ. ಇನ್ನೇನಾದ್ರೂ ನಿಮ್ಗೆ ಡೌಟ್ಸ್ ಇದೆಯಾ?
ಏನಿಲ್ಲ ಮ್ಯಾಮ್.
ಮತ್ತೆ ಈಗ ನೀವು ಬಂದಿದ್ದೀರಾ, ಟ್ರೈನಿಂಗ್ ಮುಗ್ದಿದೆ, ಇದಾದ್ಮೇಲೆ ನಿಮ್ಗೆ ನಮ್ಗೆ ಏನು ರಿಲೇಶನ್ಶಿಪ್ ಇಲ್ಲ ಅಷ್ಟೇ ಅಂತ ನಾನು ಯಾವತ್ತೂ ಕೈ ಬಿಡೋದಿಲ್ಲ. ಸೊ ನೀವು ಏನಾದ್ರು ಮಾಡ್ಬೇಕಾದ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಬರ್ಬೋದಾಗಿರ್ಬೋದು, ಇಲ್ಲ ಆ ರೋಗ ಏನಾದ್ರು ಬಂತು ನಾನು ಏನ್ ಮಾಡ್ಬೇಕು ಈಗ ಗೊತ್ತಾಗ್ತಿಲ್ವಲ್ಲ ಅನ್ನೋದಾಗಿರ್ಬೋದು, ಅದೆಲ್ಲಾದ್ರೂ ಕೂಡ ನಾನು ಸಾರ್ಟ್ ಔಟ್ ಮಾಡ್ಕೊಡ್ತೀನಿ ಥ್ರೂ ಫೋನ್ ಕಾಲ್ ಮೂಲಕ. ಮತ್ತೆ ನೀವು ಯಾವಾಗ್ಲಾದ್ರೂ ಬಂದು ನಾನು ನೋಡ್ಬೇಕು ಮೇಡಮ್ ಇನ್ನೊಂದ್ಸತಿ ಅಂದ್ರೂ ಕೂಡ ವಿಸಿಟಿಂಗ್ ಎಲ್ಲ ಇರುತ್ತೆ.
ಸರಿ ಮ್ಯಾಮ್. ಸರಿ ಮ್ಯಾಮ್.
ಮತ್ತೆ ಮಶ್ರೂಮ್ ಬೆಳೆಯೋದಕ್ಕೆ ಸ್ಪಾನ್ ಎಲ್ಲಿ ತಗೊಬೇಕು ನಾನು, ಮತ್ತೆ PP ಕವರ್ಸ್ಗೆ ಎಲ್ಲಿ ಹೋಗೋದು, ಮತ್ತೆ ಆ ಮೈಕ್ರೋಪೋರ್ ಟೇಪ್ಗೆ ಎಲ್ಲಿ ಹೋಗೋದು, ಏನೇ ಡೌಟ್ಸ್ ಇದ್ರು ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಸ್ಪಾನ್ ಕೂಡ ನಾನು ಅವೈಲಬಲ್ ಮಾಡ್ತೀನಿ, ತರ ನಿಮಗೆ ಕಳಿಸ್ಕೊಡ್ತೀನಿ. ಸ್ಪಾನ್ ಒಳ್ಳೆ ನನ್ನ ಕಡೆಯಿಂದ ಬರುವಂಥ ಸ್ಪಾನು ಫಸ್ಟ್ ಜನರೇಷನ್ ಸ್ಪಾನ್ ಆಗಿರುತ್ತೆ. ಸ್ವಲ್ಪ ಕಾಸ್ಟ್ ವೈಸು ಬೇರೆ ಕಡೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇದ್ರೂ ಕೂಡ ನಾನು ಸ್ಪಾನು ಫಸ್ಟ್ ಜನರೇಷನ್ ಆಗಿರುತ್ತೆ, ನಿಮಗೆ ಈಲ್ಡ್ ಚೆನ್ನಾಗಿ ಕೊಡುತ್ತೆ. ಈಗ ಮತ್ತೆ ಯಾರೋ ದೂರದಿಂದ ಇದ್ದಾರೆ, ನಮ್ಗೆ ಇಲ್ಲಿಗೆ ಬಂದು ನಮಗೆ ಫಿಸಿಕಲ್ ಆಗಿ ಆಫ್ಲೈನ್ ಆಗಿ ಕಲಿಯಕ್ ಆಗ್ತಿಲ್ಲ ಅಂದವ್ರಿಗೆ ನಾನು ಆನ್ಲೈನ್ ಫೆಸಿಲಿಟಿ ಕೂಡ ಮಾಡಿದ್ದೀನಿ. ಅಲ್ಲೂ ಕೂಡ ನಾನು ಟ್ರೈನಿಂಗ್ ಅನ್ನ ಕೊಡ್ತೀನಿ. ಆಫ್ಲೈನ್ ಇಂದ ಬಂದವರು ಕೂಡ ಟ್ರೈನಿಂಗ್ ಇದೆ, ಆನ್ಲೈನ್ಗೂ ಟ್ರೈನಿಂಗ್ ಇದೆ. ಇನ್ ಕೇಸ್ ಯಾರು ನನಗೆ 3000 ಅಫೋರ್ಡಬಲ್ ಇಲ್ಲ, ಪೇ ಮಾಡಕ್ ಆಗ್ತಿಲ್ಲ ಅಂದರು 1 ಮಂತ್ ಇಲ್ಲೇ ಉಳಿದು ಕೆಲಸ ಮಾಡ್ಕೊಂತ ಲೇಬರ್ ಜೊತೆ ಅದನ್ನ ಪೂರಾ ಎಲ್ಲಾನು ಕಲ್ಕೊಂತ ಹೋಗ್ಬೋದು. ಇಲ್ಲಿ ರೆಫರೆನ್ಸ್ ಹೆಂಗ್ ಸಿಕ್ತು ಸರ್ ನಿಮ್ಗೆ? ಇಲ್ಲೇ mushroom farming training ನಡೀತಿದೆ ಅಂತ ಹೆಂಗೆ ಇದು ಈ ಪ್ಲೇಸ್ ಹೆಂಗ್ ಚೂಸ್ ಮಾಡಿದ್ರಿ ನೀವು?
ಹಿಂಗೆ ಅತ್ತಿಬೆಲೆ ಸೈಡಲ್ಲಿ ನಾನು ವೆಜಿಟೇಬಲ್ ಶಾಪಲ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ ಇದು ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಮಶ್ರೂಮ್ ಒಂದು ಬಾಕ್ಸ್ ಸಿಕ್ತು.
ಓಕೆ
ಬಟ್ ಟೇಸ್ಟ್ ಮಾಡಿದ್ರಿ, ಮನೇಲೆಲ್ಲ ಇಷ್ಟ ಆಯಿತು. ಸೊ ಅದ್ರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇತ್ತು, ನಾನು ಚೆಕ್ ಮಾಡಿದೆ. ಆಮೇಲೆ ನೆಕ್ಸ್ಟ್ ನಿಮ್ಗೆ ಕಾಲ್ ಮಾಡಿದೆ. ಸೊ ಇದೆಲ್ಲ ಯಾವ ಥರ ಮಾಡ್ತಾ ಇದ್ದೀರಾ ಅಂತ. ಸೊ ನೀವೇನು ಲಾರ್ಜ್ ಸ್ಕೇಲಲ್ಲಿ ಪ್ರೊಡಕ್ಷನ್ ಮಾಡ್ತಾ ಇದ್ದೀರಾ, ಇಲ್ಲ ಸ್ಮಾಲ್ ಸ್ಕೇಲಲ್ಲ, ಇಲ್ಲ ಯಾವ ಥರ ಸಪ್ಲೈ ಮಾಡ್ತೀರಾ?
ಓಕೆ
ಯಾಕಂದರೆ ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ ಮಶ್ರೂಮ್, ಸೊ ಬೇಕಾಗ್ತಾ ಇರುತ್ತೆ.
ಓಕೆ
ಸೊ ಇಲ್ಲೇ ತೊಗೊಂಡೋ ಬದಲು ನಿಮ್ಮ ಹತ್ರ ಬಂದು ಡೈರೆಕ್ಟಾಗಿ ನಾನು ಒಂದೊಂದು ಬಾಕ್ಸ್ ತೊಗೊಂಡು ಹೋಗ್ಬೋದಲ್ಲ, ಫ್ರೆಶ್ ಆಗಿ ಸಿಗುತ್ತೆ ಅಂತ ನಾನು ಕಾಲ್ ಮಾಡ್ಕೊಂಡು ಬಂದೆ.
ಹ್ಞೂ ಹಾಂ
ಮತ್ತು ಇದರಲ್ಲಿ ನಾನು ನಮ್ಮ ಮನೆಗೆ ಎಷ್ಟು ಬೇಕು ಅಂತ ನಾನು ಬೆಳೆದು ನಾನು ಮಾಡ್ಕೊಳಕ್ಕೆ ತುಂಬ ಕುತೂಹಲ ಇದೆ ನನಗೆ, ಅದ್ರ ಬಗ್ಗೆ ಕಲ್ತ್ಕೊಂಡು ನಾನೇ ಸಪ್ರೇಟಾಗಿ ಮಾಡಬೇಕು ಅಂತ.
ಓಕೆ ಹ್ಞೂ ಹ್ಞೂ
ಸೊ ಅದಕ್ಕೆ ನಾನೊಂದು ಟ್ರೈನಿಂಗ್ ಬರಬೇಕು ಅಂತ ಆಸೆ ಆಯಿತು.
okay
ಅದಕ್ಕೆ ನಿಮ್ಗೆ ಕಾಲ್ ಮಾಡಿದೆ. ಸೊ ನೀವು ಫ್ರೀ ಇದ್ರಿ, ಸೊ ನಿಮ್ಮ ಜೊತೆ ಇನ್ನೂ ಸ್ಟೂಡೆಂಟ್ಸ್ ಇದ್ದರು, ನನ್ನ ಸ್ಟೂಡೆಂಟಾಗಿ ತೊಗೊಂಡ್ರಿ. ಸೊ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರಿ, ತುಂಬ ಖುಷಿ ಆಯ್ತು ನನಗೆ. ಬೇರೆ ಎಲ್ಲೆಲ್ಲೋ ವೀಡಿಯೋ ನೋಡಿ ನನಗೆ ಬರೋದಕ್ಕಿಂತ ನೀವು ಲೈವಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದು ನಂಗೆ ತುಂಬ ಖುಷಿ ಆಯಿತು, ನೀಟಾಗಿ ಅಂಡರ್ಸ್ಟ್ಯಾಂಡ್ ಆಯಿತು, ಮತ್ತು ಎಲ್ಲ ಕರೆಕ್ಟಾಗಿ ತೋರಿಸ್ಕೊಟ್ಟಿದ್ದೀರಾ.
okay
ನಾನೇ ಒಂದು ಸಪ್ರೇಟಾಗಿ ಮಾಡ್ಬೋದು ಅನ್ನೋದು ಕಾನ್ಫಿಡೆನ್ಸ್ ಬಂದಿದೆ.
okay
ಸೊ ಅದಕ್ಕೆ ನಿಮಗೆ ತುಂಬ thanks ಹೇಳ್ತೀನಿ.
thank you.
ಮತ್ತು ಟೇಸ್ಟ್ ಕೂಡ ಚೆನ್ನಾಗಿದೆ, ತುಂಬ ಒಳ್ಳೇದಾಗಲಿ. Yeah, thank you.
Okay sir, thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಟ್ರೈನಿಂಗ್ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು ಈ ಮೇಡಮ್ ಅವರು ತುಂಬಾ ಅದ್ಭುತವಾಗಿ ಎಲ್ಲಾನು ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನು ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋ ನೋಡಿದ್ರೆ ನೀವು ಆ ಒಂದು ಟ್ರೈನಿಂಗ್ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಇವರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಬಟ್ ನೀವು ಟ್ರೈನಿಂಗು ಜಸ್ಟ್ ಈ ಒಂದು ವಿಡಿಯೋ ಒಂದು ಯೂಟ್ಯೂಬಲ್ಲಿ ಯಾವುದೇ ಒಂದು ಯೂಟ್ಯೂಬಲ್ಲಿ ಒಂದು ಯಾವುದೇ ಒಂದು ವಿಡಿಯೋ ನೋಡ್ಬಿಟ್ಟು ನಾನು ಮಶ್ರೂಮ್ ಮಾಡ್ತೀನಿ, ಯಾವುದೋ ಒಂದು ಬೆಳೆನ ಬೆಳಿತೀನಿ ಅನ್ನೋದು ಬೆಳಿಬೋದು. ಆದರೆ ಲಾಸಸ್ ಜಾಸ್ತಿ ಇರುತ್ತೆ. ಆದರೆ ಲೈವ್ ಆಗಿ ಇವರು ಇಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಗೆ ಕರ್ಕೊಂಡು ಬಂದರೆ ಲೈವ್ ಆಗಿ ಯಾವ ರೀತಿಯಲ್ಲಿ ಈಗ ಒಂದು ಮಾಯಿಶ್ಚರ್ ಲೆವೆಲ್ ಆಗಿರ್ಬೋದು, ಈಗ ಹುಲ್ದು ನಾವೇನು ಹೇಳಿದ್ವಿ ಅದು ಎಷ್ಟು ಯಾವ ಪ್ರಮಾಣದಲ್ಲಿ ಇರಬೇಕು, ಮತ್ತು ಲೈವ್ ಆಗಿ ಅದನ್ನು ಫೀಲ್ ಮಾಡಿ ನೋಡಿದಾಗ ಯಾವ ರೀತಿಯಲ್ಲಿ ಬೆಳಿಬೋದು ಹೇಗೆ ಅಂತ ಅನ್ನೋದ್ರ ಬಗ್ಗೆ ಸಕ್ಸಸ್ ಆಗೋದಕ್ಕೆ ಇದು ಒಂದೇ ದಿನದಲ್ಲಿ ಇವರು ಟ್ರೈನಿಂಗ್ ಕೊಡ್ತಾರೆ. ಸಪೋಸ್ ನಿಮಗೆ ಒಂದು ದಿನದಲ್ಲಿ ಆಗೋದಿಲ್ಲ, ನನಗೆ ದುಡ್ಡು ಕೂಡ ನಾನು ಕೊಡೋಕ್ಕಾಗಲ್ಲ ಅಂತ ಅನ್ನೋದಾದರೆ ನೀವು ಅಯ್ಯೋ 1 ಮಂತ್ ನೀವು ಇಲ್ಲೇ ಇದ್ದು ಕೆಲಸ ಮಾಡಿಕೊಂಡು ಇವೆಲ್ಲನೂ ಕೂಡ ಏನೇನೆಲ್ಲ ಇವ್ರು ಏನು ಹೇಳ್ತಾರೆ ಅದೆಲ್ಲ ಮಾಡ್ಕೊಂಡು ಕೂಡ ನೀವು ಅದನ್ನು ಕೂಡ ಟ್ರೈನಿಂಗ್ ಎಲ್ಲ ಸಂಪೂರ್ಣ ತಗೋಬೋದು. ಅದೆಲ್ಲ ಫ್ರೀಯಾಗಿ ಕೂಡ ಮಾಡ್ಕೊಡ್ತಾರೆ. ಇಲ್ಲ ಕೆಲವರು ನಾವು ಇಲ್ಲಿಗೆ ಬರೋದಕ್ಕಾಗಲ್ಲ, ನಮಗೆ ಫ್ರೀ ಇಲ್ಲ ಅಂತ ಅನ್ನೋದಾದ್ರೆ ಬೇಕಾದ್ರೆ ಆನ್ಲೈನ್ ಕ್ಲಾಸ್ಗೂ ಕೂಡ ಇವರು ಅರೇಂಜ್ ಮಾಡಿರುವಂಥದ್ದು. ಎಲ್ಲ ಪ್ಲಾಟ್ಫಾರ್ಮಲ್ಲೂ ಕೂಡ ಇವರು ಇರುವಂಥದ್ದು. ಒಂದು ಆನ್ಲೈನಲ್ಲೂ ಕೂಡ ಮಾಡ್ತಾರೆ, ಆಫ್ಲೈನಲ್ಲೂ ಮಾಡ್ತಾರೆ. ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಬಂದು ಬೇಕಾದ್ರೆ ನೀವು ಟ್ರೈನಿಂಗ್ ಕೂಡ ತಗೋಬೋದು. ಜೊತೆಗೆ ಅವರು ಒಂದು ಕಿಟ್ಟನ್ನು ಕೊಡ್ತಾರೆ. ಈಗ ನೀವೇನು ಟ್ರೈನಿಂಗ್ ಆಗಿ ಬರ್ತೀರೋ ಅವರಿಗೆ ಒಂದು ಕಿಟ್ಟನ್ನು ಕೊಡ್ತಾರೆ. ಅದರಲ್ಲಿ ಸ್ಪಾನ್ ಆಗಿರ್ಬೋದು, ನೆಲುಲ್ ಆಗಿರ್ಬೋದು, ಪ್ರತಿಯೊಂದು ಏನು ಒಂದು ಅಣಬೆಯನ್ನು ಬೆಳೆಯೋದಕ್ಕೆ ಏನೇನು ಬೇಕಾಗುತ್ತೋ ಪ್ರತಿಯೊಂದು ಇವರು ಫ್ರೀಯಾಗಿ ಕೊಡ್ತಾರೆ ಸ್ಟಾರ್ಟಿಂಗು. ಆದರೆ ನೀವು ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಂಗೆ ನೀವು ಮನೆಯಲ್ಲೆಲ್ಲ ಟ್ರೈ ಮಾಡ್ತಾ ಇರ್ಬೋದು. ಅಲ್ಲಿ ಏನೇನು ಡೌಟ್ಸ್ ನಿಮಗೆ ಬರುತ್ತೋ ಅದೆಲ್ಲನೂ ಕೂಡ ಮೇಡಮ್ ಅವ್ರ ಹತ್ರ ನೀವು ಡಿಸ್ಕಸ್ ಮಾಡಿ ನೀವು ಕ್ಲಾರಿಫೈ ಮಾಡ್ಕೋಬೋದು. ನೀವು ಕೂಡ ಇವ್ರು ಹೇಗೆ ಬೆಳೆದ್ರು ಸ್ಟಾರ್ಟಿಂಗಲ್ಲಿ ಇವರು ಒಂದು ಅವರು ಇವ್ರ ಮನೆ ಹತ್ರ ಇರುವಂಥ ಚಿಕ್ಕ ಒಂದು ರೂಮಲ್ಲಿ ಇವರು ಸ್ಟಾರ್ಟ್ ಮಾಡಿರುವಂಥದ್ದು ಟ್ರಯಲ್ಗೆ ಅಂತ ಅಂದ್ಬಿಟ್ಟು ಅದರಲ್ಲಿ ಸಕ್ಸಸ್ ಆದ್ರು 4-5 kg per day ಮಾಡಿದ್ರು. ಇವಾಗ ಈ ಹಂತದಲ್ಲಿ ಬಂದಿದ್ದಾರೆ. ಈಗ ಸುಮಾರು ಒಂದು 30ರಿಂದ 40 kg ಅಷ್ಟು ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಟ್ರೈನಿಂಗ್ ಪರ್ಪಸ್ ವಿಚಾರದಲ್ಲಿ ಹೇಳೋದಾದ್ರೆ ಆಲ್ರೆಡಿ ಇವಾಗ 100ರಿಂದ 150 ಜನ ಆಲ್ರೆಡಿ ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಈ ಒಂದು ಭಾಗದಲ್ಲಿ ಯಾರು ಇದ್ರೆ ಆಲ್ರೆಡಿ ಎಲ್ಲ ಟ್ರೈನ್ ಆಗಿದ್ದಾರೆ. ಇನ್ನು ಹೆಚ್ಚಿನದಾಗಿ ಎಲ್ಲ ಕಡೆನೂ ಕೂಡ ಇದು ರೀಚ್ ಆಗಲಿ ಅನ್ನೋ ಒಂದು ಪರ್ಪಸ್ಗೋಸ್ಕರ ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮನ್ನು ಇವರು ಯೂಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಯಾರ್ಯಾರೆಲ್ಲ ಕೂಡ ಈ ಒಂದು ಬದುಕನ್ನು ಕಟ್ಕೋಬೇಕು ಅಂತ ಅನ್ಕೊಂಡಿದ್ದೀರೋ, ನಮ್ಮ ಹೆಚ್ಚಿನದಾಗಿ ಹೆಣ್ಮಕ್ಳು ಕೂಡ ಈ ಒಂದು ಕೆಲಸವನ್ನ ಚೂಸ್ ಮಾಡ್ಕೊಳ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಇವ್ರಿಗೆ ಕೈ ಜೋಡಿಸಿ ಇವರು ಒಳ್ಳೆ ರೀತಿಯಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಇನ್ನೂ ಕೂಡ ನೀವು ಅಮೌಂಟ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಸ್ವಲ್ಪ ಕಷ್ಟ ಆಗ್ತೈತೆ ನಮ್ಮದು ಅನ್ನೋ ರೀತಿಲಿ ಇದ್ರೆ ಮೇಡಮ್ ಹತ್ರ ಮಾತಾಡಿ ನೆಗೋಷಿಯಬಲ್ ಮಾಡಿಕೊಂಡು ನೀವು ಟ್ರೈನಿಂಗ್ ತಗೊಳ್ಳಿ. ನೀವು ಕೂಡ ಒಂದು ಹಸನಾದ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳ್ತಾ, ಇವರ ಒಂದು ಏನು ಕಾಂಟ್ಯಾಕ್ಟ್ ನಂಬರ್ ಏನು ಬೇಕು ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ನಂಬರ್ ಹಾಕಿರ್ತೀನಿ. ಇವ್ರ ಹೆಸರು ಕಾವ್ಯ ಅಂತ ಅಂದ್ಬಿಟ್ಟು, ಮತ್ತೆ ಜೊತೆಗೆ ವಿಡಿಯೋದಲ್ಲೂ ಕೂಡ ಅದು ಪ್ಲೇ ಆಗ್ತಾ ಇರುತ್ತೆ, ಅದನ್ನು ಕೂಡ ನೀವು ನೋಡ್ಬೋದು. ಸಂಪೂರ್ಣವಾಗಿ ಡೀಟೇಲ್ಸನ್ನು ನೀವು ಕಲೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.